ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ ಏನು ದರ್ಶನ್ ವಿಚಾರನ ಇವತ್ತು ಯಾವ ರೀತಿ ಒಂದು ಕಡೆ ರಮ್ಯ ಟ್ವೀಟ್ ಮಾಡ್ತಾರೆ, ಏನೋ ಅವರ ಅಭಿಮಾನಿಗಳು ಅವಹೇಳನಕಾರಿಯಾಗಿ ಟ್ವೀಟ್ ಮಾಡ್ತಿದ್ದಾರೆ ನನ್ನ ಬಗ್ಗೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಇನ್ನೊಂದು ಕಡೆ ಒಳ್ಳೆ ಹುಡುಗ ಅಂತ ಹೇಳೋ ಪ್ರಥಮ್ ಉಪವಾಸ ಸತ್ಯಾಗ್ರಹ, ಏನು ಸ್ವಾತಂತ್ರ್ಯ ಹೋರಾಟ ಮಾಡಿ ಏನು ಯುದ್ಧನ ಗೆದ್ದುಟ್ಟಿರೋಂಗೆ ಏನು ನಮ್ಮ ಗಾಂಧೀಜಿ, ನೆಹರು ಮತ್ತು ಏನು ಇವರು ಉಪ್ಪಿನ ಸತ್ಯಾಗ್ರಹ ಮಾಡ್ದಂಗೆ ನಾನು ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳಿ ಏನು ಕುತ್ಕೊಂಡಿದ್ದಾನೆ. ಏನು ಏನು ಯಾವ ಒಳ್ಳೆ ಹುಡುಗ ಅವನು? ಸರಿಯಾಗಿ 4 ಫಿಲಮ್ ಮಾಡಿಲ್ಲ, ಆದರೂ ಏನು ಒಳ್ಳೆ ಹುಡುಗ ಪ್ರಥಮ್ ಅಂತ ಏನು ಮೀಡಿಯಾದವರು ಇವನಿಗೆ ಏನು ಪಬ್ಲಿಸಿಟಿ ಕೊಡೋದೇನು? ಏನಾಗ್ತಿದೆ ಇವತ್ತು ರಾಜ್ಯದಲ್ಲಿ ಮತ್ತು ಜನಸಾಮಾನ್ಯರು ಏನು ಏನು ತಿಳ್ಕೋಬೇಕು ಇವತ್ತು? ಇವತ್ತು ದರ್ಶನ್ ವಿಚಾರನ ಇವತ್ತು ಅದು ನ್ಯಾಯಾಂಗದಲ್ಲಿದೆ, ಅದು ಹೈಕೋರ್ಟ್ ಸುಪ್ರೀಂ ಕೋರ್ಟಲ್ಲಿದೆ, ಅದು ಸುಪ್ರೀಂ ಕೋರ್ಟ್ ನೋಡ್ಕೊಳ್ಳುತ್ತೆ ಅದು ಆ ತೀರ್ಮಾನನ. ಇವ್ರು ಯಾಕೆ ಅಭಿಮಾನಿಗಳನ್ನ ಹುಚ್ಚೇಳ್ಸೋದು ಮತ್ತು ಅವ್ರುಗಳಿಗೆ ಪ್ರಚೋದನೆ ಕೊಡೋದು? ಏನು ರಮ್ಯಾ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಮಾಡಿರೋ ಸರಿಯಾಗಿ 100 ಫಿಲಮ್ ಇಲ್ಲ, ಆದರೂ ಸಹ ನೀವು ದರ್ಶನ್ ಬಗ್ಗೆ ಟ್ವೀಟ್ ಮಾಡ್ತೀರಾ ಅಂದರೆ ಏನು ಏನು ಅರ್ಥ ಇಲ್ಲಿ? ಪ್ರಥಮ್, ಏನು ಪ್ರಥಮ್, ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆಯಾ? ನಿಮ್ಗೆ ಏನಾದರೂ ಒಳ್ಳೆ ಹುಡುಗ ಅಂತ ಹೇಳ್ತಾರೆ, ಬಿಗ್ ಬಾಸ್ಗೆ ಹೋಗಿ ಬಂದ್ಬಿಟ್ಟು ನಿಮ್ಗೇನು ಕಿರೀಟ ಸಿಕ್ಬಿಟ್ಟಿದೆಯಾ? ಏನು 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 ಪ್ರಥಮ್, ನಿಮ್ಮ ನಡವಳಿಕೆ ಏನು? ಏನು ದರ್ಶನ್ದು ಒಂದು ಕೂದಲು ಕೀಳುಕಿಲ್ಲ, ವಿಗ್ಗು ವಿಕ್ಕಿ ವಿತ್ ಕೀಳುಕ್ಕಾಗುತ್ತಾ, ಮೀಸೆ ಬಂದಿಲ್ಲ, ಗಡ್ಡ ಬಂದಿಲ್ಲ, ಹಾಗೆ ಹೀಗೆ ಅಂತ ಏನು ಮಾತಾಡ್ತೀರಾ ಚಪ್ಪರ್ ಥರ? ಏನು ನಿಮಗೆ ಏನು ಮಾನ ಮರ್ಯಾದೆ ಏನಾದ್ರು ಇದೆಯಾ? ಇಡೀ ರಾಜ್ಯದ ಜನತೆ ನೋಡ್ತಿದ್ದಾರೆ, ರಾಜ್ಯದ 7.5 ಕೋಟಿ ಜನತೆ ನೋಡ್ತಿದ್ದಾರೆ. ಇವತ್ತು ಮಾಧ್ಯಮಗಳಲ್ಲಿ ಬೆಳಗ್ಗೆ ಎದ್ದು ಕೂತ್ಕೊಂಡ್ರೆ ಬರೀ ಇವ್ರದ್ದೇನೆ, ಏನು ಏನು ನಾವೇನು ಓದುವಂಗೆ ಇಲ್ಲ. ಇವತ್ತು ಸಾಮಾಜಿಕ ಜಾಲತಾಣ ಒಂದು ಕಡೆ ಲಾಯರ್ ಜಗದೀಶ್ದು, ಇನ್ನೊಂದು ಕಡೆ ಈ ಪ್ರಥಮ್ದು. ಏನು ಒಳ್ಳೆ ಹುಡುಗ ಒಳ್ಳೆ ಹುಡುಗ, ಯಾವ ಒಳ್ಳೆ ಹುಡುಗ? ಏನು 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 ಇವನು ಏನು ಏನು ಸಮಾಜಕ್ಕೆ ಏನು ಕೊಟ್ಟಿದ್ದಾನೆ? ಮಾಡು ಉಪವಾಸ ಸತ್ಯಾಗ್ರಹ ಮಾಡು, ರಸ್ತೆಗಳು ಸರಿ ಇಲ್ದಿರೋದಕ್ಕೆ ಉಪವಾಸ ಸತ್ಯಾಗ್ರಹ ಮಾಡು, ಸರಿಯಾಗಿ ಮೋರಿ ಚರಂಡಿ ಕ್ಲೀನ್ ಮಾಡಲಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಮಾಡು, ನಮ್ಮ ಭಾಷೆಗೆ ಅನ್ಯಾಯ ಆಗ್ತಿದೆ ಉಪವಾಸ ಸತ್ಯಾಗ್ರಹ ಮಾಡು, ಇವತ್ತು ಕನ್ನಡಾಂಬೆನ ರಕ್ಷಣೆ ಮಾಡ್ಬೇಕಂದ್ರೆ ಬೀದಿಗಿಲ್ದು ಹೋರಾಟ ಮಾಡು, ರೈತನ ರಕ್ಷಣೆ ಮಾಡು, ಸೂಕ್ತ ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ ಅಂತಂದರೆ ಉಪವಾಸ ಸತ್ಯಾಗ್ರಹ ಮಾಡು. ಅದು ಯಾವ್ಯಾವ ಯಾರ್ಯಾರೋ ಟ್ವೀಟ್ ಮಾಡಿದ್ದಾರೆ, ಅಶ್ಲೀಲವಾಗಿ ಮೆಸೇಜ್, ನಮಗೂ ಎಷ್ಟು ನೂರಾರು ಜನ ಮೆಸೇಜ್ ಮಾಡ್ತಾರೆ, ನಾವು ಅವನ್ನೆಲ್ಲ ತಲೆ ಕೆಡ್ಸ್ಕೊಂಡು ಕೂತಿದ್ದೀವ. ಒಬ್ಬ ಸೆಲೆಬ್ರಿಟಿ ಆಗ್ತಿದ್ದೀಯ ನೀನು ಪ್ರಥಮ್, ನಿನಗೆ ಜವಾಬ್ದಾರಿ ಇದೆ. ನೀನೇನು ಏನು ಜನಸಾಮಾನ್ಯರು ನಿನ್ನ ಬಗ್ಗೆ ಏನು ತಿಳ್ಕೊಬೇಕು? ದರ್ಶನ್ ಅವರೇ ಸೈಲೆಂಟ್ ಇದ್ದಾರೆ, ವಿಜಯಲಕ್ಷ್ಮಿ ಅಕ್ಕ ಏನು ಜಾಮೀನು ತೆಗೆದುಕೊಂಡು ಅವ್ರು ಏನು ಶೂಟಿಂಗ್ ನಡ್ಸ್ಕೊಂಡು ಹೋಗ್ತಿದ್ದಾರೆ, ಅವ್ರ ಪಾಡ್ಗೆ ಅವ್ರು ಇದೆ. ಏನು ಅವ್ರನ್ನ ಕೆಣ್ಕೋದು ಏನು ಅರ್ಥ ಇವತ್ತು? ಏನು ಜನಸಾಮಾನ್ಯರು ಏನು ಅನ್ಕೋಬೇಕು? ಡಿ ಬಾಸ್ ಅಭಿಮಾನಿಗಳು ಏನು ಅನ್ಕೋಬೇಕು? ಪ್ರಥಮ್, ನೀನು ಹುಚ್ಚಾಟವನ್ನ ಬಿಡಬೇಕು. ಮೊದಲು ಹೆಂಗೋ ಇದ್ದು ಗೊತ್ತಿಲ್ಲ, ಬಿಗ್ ಬಾಸ್ಗೆ ಹೋಗಿ ಮತ್ತೆ ಏನು ಒಂದು 3-4 ಫಿಲಮ್ ಮಾಡಿದೆಯೋ ನೀನು, ಒಂದು 2-3 ಫಿಲಮ್ ಪ್ರೋಗ್ರೆಸ್ಸಲ್ಲಿರ್ಬೋದು, ನಿನಗೆ ಜವಾಬ್ದಾರಿ ಇದೆ. ನೀನು ಸತ್ಯಾಗ್ರಹ ಮಾಡೋದು, ಹೋಗಿ ಫಿಲಮ್ ಚೇಂಬರ್ ಮುಂದೆ ಕೂತ್ಕೊಳ್ಳೋದು ಏನು ಇದು? ಏನು ಜನಸಾಮಾನ್ಯರು ಏನು ಅನ್ಕೋಬೇಕು? ನಿನಗೇನಾದರೂ ಜವಾಬ್ದಾರಿ ಇದೆಯಾ? ಏನು ನಿನ್ನ ಮಾತಿನಲ್ಲಿ ಒಂದು ದಾಟಿ ಇಲ್ಲ, ಒಂದು ಇದಿಲ್ಲ, ಒಂದು ಪವರ್ ಇಲ್ಲ. ಆದರೂ ನೀನು ಅಶ್ಲೀಲವಾಗಿ ಮಾತಾಡ್ತೀಯ ಅಂದರೆ ಒಬ್ಬ ಒಂದು ಸುಮಾರು 70-80 ಚಿತ್ರವನ್ನು ಮಾಡಿದ್ದಾರೆ ದರ್ಶನ್ ಅವರು. ಅವರು ಏನು ಅವ್ರು ನ್ಯಾಯಾಂಗ ತನಿಖೆ ಎದುರಿಸ್ತಿದ್ದಾರೆ, ಅದ್ರ ಕೋರ್ಟಲ್ಲಿ ನಡೀತಿದೆ, ಅದು ಸುಪ್ರೀಂ ಕೋರ್ಟ್ ಅದು ಏನು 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 ನ್ಯಾಯ ಕೊಡಬೇಕು ಅದು ಕೊಡ್ತದೆ. ನೀವೆಲ್ಲ ಯಾರು? ರಮ್ಯಾ ಯಾರು? ಮತ್ತು ಪ್ರಥಮ್ ಯಾರು? ಈ ಲಾಯರ್ ಜಗದೀಶ್ ಯಾರು? ಏನು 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 ಏನಾಗ್ತಿದೆ ಇವತ್ತು? ಜನಸಾಮಾನ್ಯರು ಇವತ್ತು ಸಾಮಾಜಿಕ ಜಾಲತಾಣ ನಿಮ್ಮ ನಿಮ್ಮ ಇಷ್ಟಾಚಾರಕ್ಕೆ ಬಳಸ್ಕೊತಿದ್ದೀರಾ ಅಂದರೆ ಏನು ಜನಸಾಮಾನ್ಯರು ಏನು ಅರ್ಥ ತಿಳ್ಕೊಬೇಕು? ನಿಮ್ಮ ಹೋರಾಟಗಳು, ನಿಮ್ಮ ಇದು ಏನು ನಮ್ಮ ಒಂದು ರೈತರ ಮೇಲೆ ಇರಲಿ, ಅದು ಬಿಟ್ಟು ಇವತ್ತು ಸಮಸ್ಯೆಗಳು ಎಷ್ಟಿದೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಹೋಗಿ ನೀವು ನೀರು ನೋಡಿ, ನೀರಿಲ್ಲ, ಕೆರೆಗಳು ಹೂಳೆತ್ತಿಸಿ ಹೋಗಿ ಅಲ್ಲಿನ ಜನಗಳಿಗೆ ಕೆಲಸಗಳಿಲ್ಲ, ಕೆಲಸ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಇದು ಮಾಡಿ. ಇವತ್ತು ಬೆಂಗಳೂರಿನಲ್ಲಿ ಸರಿ ಆಕಾರ ಇದೆ, ನೀರಿನ ವ್ಯವಸ್ಥೆ ಇಲ್ಲ, ಇವತ್ತು ಜನಸಾಮಾನ್ಯರು ವಲಸೆ ಹೋಗ್ತಿದ್ದಾರೆ. ಎಷ್ಟೆಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ. ಇವತ್ತು ಬ್ಯಾಂಕ್ಗಳಿಗೆ ಹೋದರೆ ಅನ್ಯ ಭಾಷಿಕರು ಬಂದು ಇವತ್ತು ನಮ್ಮ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಹೋಗಿ ಅಲ್ಲಿ ಅಲ್ಲಿ ಅನ್ಯಾಯನ ಸರಿಪಡಿಸಿ. ಪ್ರಥಮ್, ನಿನಗೆ ಮಾನ ಮರ್ಯಾದೆ ಇದ್ದರೆ ನೀನು ಮುಂದಿನ ದಿನಗಳಲ್ಲಿ ಜವಾಬ್ದಾರಿಯಿಂದ ನಡೆಸ್ಕೊ. ಈ ಉಪವಾಸ ಸತ್ಯಾಗ್ರಹ, ಈ ಕಿತ್ಕೋತೀನಿ, ಇವೆಲ್ಲ ಶಬ್ದಗಳನ್ನೆಲ್ಲ ಬಿಟ್ಟು ಜನಸಾಮಾನ್ಯರು ಎಲ್ಲವನ್ನೂ ನೋಡ್ತಿದ್ದಾರೆ. ದಯಮಾಡಿ ನೀನು ಅರ್ಥ ಮಾಡ್ಕೊ. ಲಾಯರ್ ಜಗದೀಶು ಅಷ್ಟೇ, ಪ್ರಥಮು ಅಷ್ಟೇ, ರಮ್ಯನೂ ಅಷ್ಟೇ. ನೀವೆಲ್ಲ ಒಂಥರ ಸಾಮಾಜಿಕ ಜಾಲತಾಣದಲ್ಲಿ ಒಂಥರ ಸೆಲೆಬ್ರಿಟಿ ಆಗಬೇಕು ಅಂತನೋ ಪ್ರಮೋಷನ್ಗೆ ಅಂತನೋ ಮಾಡ್ಕೊಂಡು ಹೋಗ್ತಿದ್ದೀರೋ ಗೊತ್ತಿಲ್ಲ. ಇವತ್ತು ಜನಸಾಮಾನ್ಯರಿಗೆ ನೀವು ಒಂಥರ ಆಹಾರ ಆಗಿದ್ದೀರ. ಜನಸಾಮಾನ್ಯರು ನಿಮ್ಮ ಬಗ್ಗೆ ಏನು ತಿಳ್ಕೋಬೇಕು? ಏನು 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 ಏನಾಗ್ತಿದೆ ಇವತ್ತು ರಾಜ್ಯದಲ್ಲಿ? ಎಲ್ಲೋ ಒಂದು ಕಡೆ ನಿಮಗೆ ಜವಾಬ್ದಾರಿ ಇದೆ, ನಿಮಗೆ ಒಂದು ಸ್ಥಾನಗಳನ್ನ ಕೊಟ್ಟಿದ್ದಾರೆ, ಆ ಸ್ಥಾನಗಳನ್ನ ಉಳಿಸ್ಕೊಂಡೋಗಿ. ಇವತ್ತು ಖಾಸಗಿ ಬದುಕಲ್ಲಿದ್ದೀರಾ. ಆ ಖಾಸಗಿ ಬದುಕಲ್ಲಿ ಏನು ದಿನನಿತ್ಯ ಒಂದು ವ್ಯವಸ್ಥೆಯಲ್ಲಿ ನೀರಿಲ್ಲ, ಸರಿಯಾದಂಥ ಗಾಳಿಗಳಿಲ್ಲ, ಸರಿಯಾದಂಥ ಆಹಾರ ಇಲ್ಲ, ಉದ್ಯೋಗ ಇಲ್ಲ. ಹೋರಾಟ ಮಾಡಿ ಅಂತ ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಹೋರಾಟ ಮಾಡಿ, ರಾಜ್ಯದ ಬೀದಿಗಿಳಿದು ಹೋರಾಟ ಮಾಡಿ. ಅದು ಬಿಟ್ಟು ಇಂಥ ಒಂದು ಸಿಲ್ಲಿ ಸಿಲ್ಲಿಗಳಿಗೆ ಮೆಸೇಜ್ಗಳಿಗೆ ನೀವು ಕೂಗಾಡ್ಕೊಂಡು ಕಿಚ್ಚಾಡ್ಕೊಂಡು ಪ್ರಥಮ್ ಮತ್ತು ಲಾಯರ್ ಜಗದೀಶು ಮತ್ತು ರಮ್ಯಾ ಏನು ಜವಾಬ್ದಾರಿಯಿಂದ ನಡ್ಕೊಳ್ಳಿ ಅಂತ ಹೇಳಿ ನಾನು ವೀಡಿಯೋನ ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.